ಈಗ ಮೈನಾರಿಟಿ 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 ಅಂತ ಅವ್ರು ಮೆಜಾರಿಟಿ ಆಗ್ತಾನೆ ಇದ್ದಾರೆ.
ಎರಡು ಮಕ್ಕಳ ಮೇಲೆ ಇರಬಾರ್ದು. ಅದ್ರ ಮೇಲೆ ಇದ್ದರೆ ಯಾವುದೇ ಸರ್ಕಾರದ ಸವಲತ್ತು ಕೊಡಬಾರ್ದು.
ಡೆಫಿನೆಟ್ ಆಗಿ ಹಿಂದೂಗಳು ಕಡಿಮೆ ಆಗ್ಬಿಟ್ಟು ಮುಸ್ಲಿಂ ಜಾಸ್ತಿ ಆದರೆ ಮುಸ್ಲಿಂ ರಾಷ್ಟ್ರ ಮಾಡೋಕ್ಕೆ ಹೋಗ್ತಾರೆ ಅವರು.
ಹಿಂದೂ ಸಮಾಜ ಸ್ವಲ್ಪ ಒಳ್ಳೇದಾಗಬೇಕು ಜನಗಳಿಗೆ, ಎರಡು ಮಕ್ಕಳಿದ್ರೆ ಸಾಕು. ಹಿಂದೂ ಸಮಾಜ ಸ್ವಲ್ಪ ಒಳ್ಳೇದಾಗಬೇಕು ಜನಗಳಿಗೆ, ಎರಡು ಮಕ್ಕಳಿದ್ರೆ ಸಾಕು.
ಸರ್, ಸಮಾಜ ಉಳಿಬೇಕು ಅಂತಂದ್ರೆ ಹಿಂದೂ ಕುಟುಂಬಗಳು ಕನಿಷ್ಠ ಮೂರು ಮಕ್ಕಳನ್ನಾದ್ರೂ ಹೆರ್ಬೇಕು ಅಂತ ಹೇಳಿ ಈಗ ಮಹಾರಾಷ್ಟ್ರದಲ್ಲಿ rss ಮುಖ್ಯಸ್ಥರಾಗಿರುವಂತಹ mohan bhagwat ಅವರು ಹೇಳಿದ್ದಾರೆ. ನಿಮ್ಗೆ ಏನ್ ಅನ್ಸತ್ತೆ ಸರ್ ಇದ್ರ ಬಗ್ಗೆ? ಹಿಂದೂಗಳು ಎಲ್ಲೋ ಹಿಂದೇಟ್ ಹಾಕ್ತಿದಾರಾ, ಮಕ್ಕಳನ್ನ ಓದ್ಸೋದು ಹೇಗೆ, ಅವರ ಫ್ಯೂಚರ್ ಏನು, ಒಂದು ಮಗು ಸಾಕು ಅಂತ ಹೇಳಿ ಸುಮ್ಮನೆ ಆಗ್ತಿದ್ದಾರೆ ಅನ್ನುವಂಥ ಒಂದು ಇದು ಇದು ಇದೇ ರೀತಿ ಮುಂದುವರೆದ್ರೆ ಹಿಂದೂಗಳ ಸಂಖ್ಯೆ ಕಡಿಮೆ ಆಗತ್ತೆ ಅನ್ನುವಂಥ ಒಂದು ಯೋಚನೆ ಕೂಡ. ಏನ್ ಹೇಳ್ತೀರಿ ನೀವು?
ಅದು ಕರೆಕ್ಟೇ. ಈಗ ಹಿಂದೂಗಳು ಕ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕಂದರೆ ಇವಾಗ ಹಿಂದೂಗಳಿಗೆ ಸ್ಕೂಲ್ ಕಾಲೇಜ್ ಓದ್ಸೋಕೆ, ಮಕ್ಳಿಗೆ ಓದ್ಸೋದಕ್ಕೆ ದುಡ್ಡು ಜಾಸ್ತಿ ಬೇಕು. ಅದು ಗೌರ್ಮೆಂಟ್ ಸ್ಕೂಲಲ್ಲಿ ಓದೋಕ್ಕೆ ಆಗಲ್ಲ ಅವ್ರಿಗೆ. ಅದಕ್ಕೆ ಗೌರ್ಮೆಂಟ್ ಏನಾದರೂ ಫೆಸಿಲಿಟಿ ಕೊಟ್ಬಿಟ್ಟು ಹಿಂದೂಗಳ ಸಂಖ್ಯೆ ಜಾ ಮಕ್ಕಳು ಜಾಸ್ತಿ ಬರಲಿ ಅಂತ ಎನ್ಕರೇಜ್ ಮಾಡಬೇಕು. ಸ್ಕೂಲ್ ಕಾಲೇಜ್ಗೆಲ್ಲ ಸ್ವಲ್ಪ ಫೀಸ್ ಕಡಿಮೆ ಮಾಡಿಬಿಟ್ಟು, ಇಲ್ಲ ಯಾವುದಾದ್ರು ಸಬ್ಸಿಡಿ ಮಾಡಿಬಿಟ್ಟು ಗೌರ್ಮೆಂಟಿಂದ ಯಾರು ಒಂದು ಎನ್ಕರೇಜ್ ಮಾಡಿಬಿಟ್ಟು ಹಿಂದೂಗಳು ಸಂಖ್ಯೆ ಜಾಸ್ತಿ ಆಗಬೇಕು ಅಂತ ಹೇಳ್ತೀವಿ.
ಆ, ಇದ್ರ ಬಗ್ಗೆ A I M I M ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ ಅವರು ವ್ಯಂಗ್ಯವನ್ನ ಕೂಡ ಆಡಿದ್ದಾರೆ. ಇನ್ನು ಮುಂದೆ rss ಅವರೆಲ್ಲ ಮದುವೆ ಆಗೋಕ್ ಪ್ರಾರಂಭಿಸಿ ಈ ರೀತಿಯಾದ ಹೇಳಿಕೆಯನ್ನ mohan bhagwat ಅವರು ಕೊಟ್ಟಿದ್ದಾರೆ, ಭಾಗವತ್ ಅವರು ಕೊಟ್ಟಿದ್ದಾರೆ ಅಂತ ಏನ್ ಹೇಳ್ತೀರಿ?
ಅವನು ಒಂದು ಹುಚ್ಚ. ಅವ್ನ ಮಾತು ಯಾವುದು ನಂಬಬೇಡಿ, ಯಾವುದು ಕೇಳಬೇಡಿ. Is a big fool of India. ಅವ್ರ ಮಾತು ಕೇಳ್ಕೊಂಡ್ರೆ ಎಲ್ಲ ನಾವು ಬರ್ಬಾದಾಗ್ಬಿಡ್ತೀವಿ. ಫಸ್ಟು ಅವನಿಗೆ ಪಾಲಿಟಿಕ್ಸಿಂದ ಆಚೆ ಕಳಿಸ್ಬೇಕು.
ಜನಸಂಖ್ಯೆ ದರ ಎರಡು ಪಾಯಿಂಟ್ ಒಂದಕ್ಕಿಂತ ಕುಸಿತ ಕಂಡ್ರೆ ಸಮಾಜ ನಾಶವಾಗುತ್ತೆ, ಹಿಂದೂಗಳ ಸಂಖ್ಯೆನೇ ಇರೋದಿಲ್ಲ, ಹಿಂದೂ ಅಳಿವಿನ ಹಿಂದೂಗಳ ಅಳಿವಿನಂಚಿನಲ್ಲಿದ್ದಾರೆ ಅಂತ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಏನ್ ಹೇಳ್ತೀರಿ ಇದ್ರ ಬಗ್ಗೆ? ಅಥವಾ ಇದು ಮುಸ್ಲಿಂ ರಾಷ್ಟ್ರವಾಗಿ ಆ, ಪರಿವರ್ತನೆ ಆಗ್ಬೋದಾ ಅಂತ ಅನ್ಸುತ್ತಾ, ಏನಂತ?
ಇಲ್ಲ, ಈ ಥರ ನಾವು ಎಲ್ಲ congress ಪಾರ್ಟಿ ಮತ್ತು ಇವರು ಇಂಡಿಯನ್ ಅಲಯನ್ಸ್ ಎಲ್ಲ ಮುಸ್ಲಿಮ್ಸ್ ಎನ್ಕರೇಜ್ ಮಾಡ್ತಾ ಇದ್ದರೆ ಡೆಫಿನೆಟ್ ಆಗಿ ಹಿಂದೂಗಳು ಕಡಿಮೆ ಆಗಿಬಿಟ್ಟು ಮುಸ್ಲಿಂ ಜಾಸ್ತಿ ಆದರೆ ಮುಸ್ಲಿಂ ರಾಷ್ಟ್ರ ಮಾಡೋಕ್ಕೆ ಹೋಗ್ತಾರೆ ಅವರು. ಅದಕ್ಕೆ ನಾವು we should support B J P and R S S. ಅವರೇ ಸ್ವಲ್ಪ ಹಿಂದೂಗಳು ಸಪೋರ್ಟ್ ಮಾಡ್ತಾರೆ. ಮತ್ತು ಇವರು congress, ಸಮಾಜವಾದಿ ಪಾರ್ಟಿ, ಮಮತಾ ಬ್ಯಾನರ್ಜಿ ಯಾರೂ ಹಿಂದೂಗಳು ಸಪೋರ್ಟ್ ಮಾಡ್ತಾ ಇಲ್ಲ. ಇವಾಗ ಮಮತಾ ಮಮತಾ ಬ್ಯಾನರ್ಜಿ ವೆಸ್ಟ್ ಬೆಂಗಾಲಲ್ಲಿ ಎಲ್ಲ ಮುಸ್ಲಿಮ್ಗೆ ಎನ್ಕರೇಜ್ ಮಾಡ್ತಾರೆ, ಬನ್ನಿ ವೆಸ್ಟ್ ಬೆಂಗಾಲ್ ಬಾಂಗ್ಲಾದೇಶ ಬಂದುಬಿಡಿ, ಇಲ್ಲಿ ಇಲ್ಲಿ ಬಂದು ನಿಮಗೆ ವೋಟ್ ಕೊ ನಿಮಗೆ ವೋಟ್ ಪವರ್ ಕೊಡ್ತೀವಿ, ಆಧಾರ್ ಕಾರ್ಡ್ ಕೊಡ್ತೀವಿ, ಅದೆಲ್ಲ ನಿಲ್ಲಿಸಬೇಕು.
ಎರಡಿದ್ರೆ ಸಾಕು ಮೇಡಮವ್ರೆ.
ಯಾಕೆ
ಏನಕ್ಕೆ ಅಂದರೆ ಅದೇ ಇವಾಗ ಹಿಂದೂ ಸಮಾಜ ಸ್ವಲ್ಪ ಒಳ್ಳೇದಾಗಬೇಕು ಜನಗಳಿಗೆ, ಎರಡು ಮಕ್ಕಳಿದ್ರೆ ಸಾಕು. ಗಂಡ
ಬೇರೆ ಸಮುದಾಯದವರು ಜಾಸ್ತಿ
ಆಯಾ ಅವ್ರ ಕತೆ ಏನಕ್ಕೆ, ಅವ್ರದ್ದು ಬೇಡ. ನಮ್ಮ ಹಿಂದ್ ನಮ್ಮ ಭಾರತದಲ್ಲೇ ಎರಡಿದ್ರೆ ಸಾಕು.
ಹಾ, ಇದಕ್ಕೆ ಏನಾದ್ರೂ ನೀತಿ ತರ್ಬೇಕು ಅಂತ ಅನ್ಸುತ್ತಾ? ಆ, ಇಷ್ಟೇ ಮಕ್ಕಳನ್ನ ಹೆರಬೇಕು ಅಥವಾ ಯಾಕಂತ ಹೇಳಿದ್ರೆ ಆ ಬೇರೆ ಸಮುದಾಯಗಳ ಪ್ರಾಬಲ್ಯ ಜಾಸ್ತಿ ಆಗ್ತಾ ಹೋದ್ರೆ ಮುಂದೆ ಮುಸ್ಲಿಂ ರಾಷ್ಟ್ರ ಆಗ್ಬೋದು ಅನ್ನುವಂತ ಒಂದು ಆ, ಕಳವಳ ಕೂಡ ಇದೆ. ಏನ್ ಹೇಳ್ತೀರಿ?
ಅದೇ ಮೇಡಮವ್ರೆ, ಎರಡೇ ಮಕ್ಕಳು ಸಾಕು.
ಕರೆ ಕೊಟ್ಟಿದ್ದಾರೆ. ಅದು ಎಷ್ಟೋ ಜನಕ್ಕೆ ಈಗ ಒಂದೇ ಮಗು ಇಟ್ಕೊಂಡಿರೋರು ಇದ್ದಾರೆ. ಅವ್ರಿಗೆ ಹೇಳಿದ್ರೆ ಅಯ್ಯೋ ಒಂದು ಮಗು ಸಾಕೋದೇ ಕಷ್ಟ ಅನ್ನೋ ಮೂಮೆಂಟ್ ಇದೆ. ಬಟ್ ಪಾಪ್ಯುಲೇಷನ್ನು ಇನ್ಕ್ರೀಸ್ ಆಗ್ತಾಯಿದೆ, ಅವ್ರಿಗೆಲ್ಲ ಜಾಬು, ಸೈಟು, ಮನೆ, ಉದ್ಯೋಗ ಕೊಡೋದು ಕಷ್ಟ ಆಗ್ತಾಯಿದೆ. ಸರ್ಕಾರದವರು ಇದ್ರ ಬಗ್ಗೆ ಗಮನ ತಗೊಂಡು ಒಂದು ಬೇಕೋ ಎರಡು ಸಾಕು ಅನ್ನೋ ಮಟ್ಟಕ್ಕೆ ಯಾವುದೇ ಜಾತಿ ಆಗಲಿ ಧರ್ಮ ಆಗಲಿ ಅದು ಮಾಡಬೇಕು ರೂಲ್ಸು.
ಆದ್ರೆ ಸರ್, ನಮ್ಮ ನಮ್ಮ ಹಿಂದೂಗಳ ಥಿಂಕಿಂಗ್ ಈ ರೀತಿ ಇದೆ, ಆದ್ರೆ ಬೇರೆ ಸಮುದಾಯವನ್ನು ನೀವು ನೋಡಿದ್ರೆ ಎಂಟು ಹತ್ತು ಮಕ್ಳು ಇರ್ತಾರೆ.
ಅವ್ರಿಗೆ ಇಲ್ಲ, ಅದು ಅವ್ರದ್ದೇ ಒಂದು ಏನೋ ಫ್ಯೂಚರ್ ಪ್ಲ್ಯಾನ್ ಇಟ್ಕೊಂಡು ಅವರು ಮಾಡ್ತಾಯಿದ್ದಾರೆ, ಅದು ತಪ್ಪು. ಕಂಪಲ್ಸರಿ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಮಕ್ಕಳ ಮೇಲೆ ಇರೋರಿಗೆ ಯಾವ ಫೆಸಿಲಿಟಿ ಕೊಡಬಾರ್ದು, ಇನ್ಕ್ಲೂಡಿಂಗು ರೇಷನ್, ಫ್ರೀ ರೇಷನ್ ಆಗಲಿ, ಆಮೇಲೆ ಎಲ್ಲ ಫೆಸಿಲಿಟು ಸರ್ಕಾರದಿಂದ ಸವಲತ್ತುಗಳು ಏನೇನಿದೆ ಎಲ್ಲ ಕಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಈ ಹಿಂದೂಗಳಿಗೆ ನೀವು ಮಕ್ಕಳು ಜಾಸ್ತಿ ಮಾಡಿ ಅಂದರೆ ಈ ಒಂದು ಮಗು ಸಾಕಬೇಕಾದ್ರೆ ಬೇಬಿ ನರ್ಸರಿ ಸೇರಿಸ್ಬೇಕಾದ್ರೆ ಲಕ್ಷಗಟ್ಟಲೆ ಕೇಳ್ತಾರೆ.
ಯಾವ ಅಲ್ಲ, ಈ ಎರಡು ಸಮುದಾಯಗಳ ನಡುವೆ ಯಾವ ಥಿಂಕಿಂಗ್ ಒಂದು ಬದಲಾಗಿ ಏನ್ ಏನ್ ಡಿಫ್ರೆನ್ಸ್ ಇದೆ ಅಂತ ಅನ್ಸುತ್ತೆ?
ಅವ್ರದ್ದು ಅವ್ರಿಗೆ ಈಗ ಒಂದು ಸಮುದಾಯದವ್ರಿಗೆ ವಿದ್ಯಾಭ್ಯಾಸ ಇಂಪಾರ್ಟೆಂಟ್ ಇಲ್ಲ.
ಅವ್ರು ಅಷ್ಟು ಮಕ್ಳು
ಅವರು ಒಂದು ಸ್ಪಾನರ್ ಕೊಟ್ಟು ನಮ್ಮ ಹುಡುಗ ಬರ್ತಾನೆ, ಪಂಚರ್ ಹಾಕಿ ಜೀವನ ಮಾಡ್ತಾನೆ ಅಂತಾರೆ. ನಮ್ಮ ಮಕ್ಕಳು ನಾವು ಆ ಮಟ್ಟಕ್ಕೆ ಕಳ್ಸೋಕ್ಕೆ ಇಷ್ಟಪಡ್ತಾ ಇಲ್ಲ, ಅದು ಇಂಪಾರ್ಟೆಂಟು.
ಸ್ಟೇಟಸ್.
ನಾವು ಸ್ಟೇಟಸ್ ಅದೇ ಈ ಒಣಜಂಬ ಜಾಸ್ತಿ ಆಗ್ಬಿಟ್ಟು ಈ ಥರ ಆಗ್ತಾಯಿದೆ. ತಾರತಮ್ಯ ಇನ್ನು ಮುಂದಕ್ಕೆ ಜಾಸ್ತಿ ಆಗುತ್ತೆ, ಈಗಾಗಲೇ ಜಾಸ್ತಿ ಆಗ್ಬಿಟ್ಟಿದೆ ತಾರತಮ್ಯ. ಈಗ ಒಂದು ಪ್ರೊಸೆಷನ್ ಹೋದರೆ ಕಲ್ಲು ಹೊಡಿತಾರೆ, ಈ ಥರ ಎಲ್ಲ ಮಾಡ್ತಾರೆ, ಅದೆಲ್ಲ ತಪ್ಪು.
ಸಮಾಜಕ್ಕೆ ಏನ್ ಹೇಳ್ತೀರಿ, ಏನ್ ಸಂದೇಶವನ್ನ ಕೊಡ್ತೀರಿ? ಅಂದ್ರೆ ಎಷ್ಟು ಮಕ್ಕಳಿದ್ರೆ ಒಳ್ಳೇದು, ಅಥವಾ ಇದಕ್ಕೆ ಸರ್ಕಾರ ಏನ್ ಮಾಡ್ಬೇಕು, ನಿಮ್ಮ ನಿಟ್ಟಿನಲ್ಲಿ ಏನ್ ಪಾಯಿಂಟ್ ಆಫ್?
ಸರ್ಕಾರದವರು ಎಲ್ಲ ಕೋ ಜನಾಂಗಕ್ಕೂ ಒಂದೇ ರೂಲ್ಸ್ ತರಬೇಕು, ಎರಡು ಮಕ್ಕಳ ಮೇಲೆ ಇರಬಾರ್ದು. ಅದ್ರ ಮೇಲಿದ್ದರೆ ಯಾವುದೇ ಸರ್ಕಾರದ ಸವಲತ್ತು ಕೊಡಬಾರ್ದು. ಏನೇ ಆಗಲಿ, ಫ್ರೀ ರೇಷನ್ ಆಗಲಿ, ಉದ್ಯೋಗ ಆಗಲಿ, ಅವ್ರಿಗೆ ಸಬ್ಸಿಡಿ ರೂಪದಲ್ಲಿ ಕೊಡೋದು ಎಲ್ಲ ಕಟ್ ಮಾಡಬೇಕು ಅಂತ ನಾವು ಕೇಳ್ತೀವಿ ಸರ್ಕಾರಕ್ಕೆ.
ಈಗ ಮೈನಾರಿಟಿ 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 ಅಂತ ಅವ್ರು ಮೆಜಾರಿಟಿ ಆಗ್ತಾನೇ ಇದ್ದಾರೆ, ನಾವು ಮೈನಾರಿಟಿ ಆಗ್ತಾ ಇದ್ದೀವಿ. ಸೊ ಅವ್ರ ಪಾಪ್ಯುಲೇಷನ್ ಆಗಿದ್ದಕ್ಕೋಸ್ಕರ ನಾವು ದೇಶ ಬಿಟ್ಕೊಡೋಕ್ಕಾಗಲ್ಲ. ಅವ್ರದ್ದು ಅಜೆಂಡಾ ಏನು ಅಂತಂದರೆ, ಮಕ್ಕಳು ಮಾಡ್ತೀವಿ, ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಜಾಗ ಬಿಟ್ಕೊಡಿ ಅಂತ. ಈ ಜಾಸ್ತಿ ಹೆಂಡ್ತಿನ ಇಟ್ಕೊಂಡು ಮದುವೆ ಮಾಡ್ಕೊಂಬಿಟ್ಟು ಮಕ್ಳು ಬಿಟ್ಕೊ ಜಾಗ ಬಿಟ್ಕೊಡೋಕ್ಕಾಗುತ್ತಾ? ಅಲ್ಲಿಗೆ ನಮ್ಮ ಹೆಂಡತಿ ಮಕ್ಕಳು, ನಮ್ಮ ತಂದೆ ತಾಯಿದು, ನಮ್ಮ ಮಕ್ಕಳು, ಅವ್ರ ಪೀಳಿಗೆ ಏನಾಗಬೇಕು? ಸೊ ಬಟ್ ನಾವು ಮೂರು ಮಕ್ಳು ಹಾಕೊಳ್ಳೋದು ಉತ್ತಮ, ಒಂದು ಒಳ್ಳೆಯದೇ ಅದು. ಬಟ್ ಅವ್ರಿಗೆ ಪ್ರಾಬ್ಲಮ್ ಬರ್ಬೋದು, ಸ್ಕೂಲ್ ಎಜುಕೇಷನ್ನು, ಅದು ಮನೆ ಮಕ್ಕಳು, ಅದು ಎಲ್ಲನೂ. ಇಷ್ಟು ದಿನ ನಮ್ಮ ಪೂರ್ವಿಕರೇ ಮಾಡ್ಕೊಂಡೇ ಇದ್ದರು, ಅವ್ರಿಗೇನು ಮೂರ್ನಾಲ್ಕು ಜನ ಮಕ್ಕಳಿದ್ರು, ಮಾಡ್ತಿರ್ಲಿಲ್ವಾ? ಈಗ ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ, ಎಲ್ಲ ರೀತಿ ಉದ್ಧಾರ ಆಗ್ತಿದ್ದಾರೆ, ಜನಗಳು ಸಂಪಾದನೆ ಇದೆ, ಮಾಡ್ಕೊಂಡು ಉತ್ತಮನೇ. ನಮ್ಗೇನಂತ ಅವರು ತುಳಿಬೇಕು ಅಂತಲ್ಲ, ನಮ್ಮ ಸಂಘ, ನಮ್ಮ ಸಂಸ್ಥೆ, ನಮ್ಮ ಸಂವಿಧಾನ, ನಮ್ಮ ಒಂದು ಸಂಸ್ಕಾರ, ನಮ್ಮ ಸನಾತನ ಧರ್ಮ ಕಾಪಾಡ್ಕೋಬೇಕು ನಾವು. ಹಾಗಾಗಿ ಉಟ್ಕೊಳ್ಳೋ ಉತ್ತಮನೇ ಅದು,
ಇದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ ಅಸಾದುದ್ದೀನ್ ಓವೈಸಿ ಅವರು. ಹಾಗಿದ್ರೆ ಇಷ್ಟು ದಿನ ಪ್ರಧಾನಿ ಮೋ ಮೋದಿ ಅವರು ಹೇಳ್ತಾ ಇದ್ರು ಮಕ್ಕಳನ್ನ ಮಾಡ್ಕೋಬೇಕು ಅಂತ, ಈಗ rss ಅವರೆಲ್ಲ ಮದುವೆಯಾಗಿ ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳಿ ಕೌಂಟರ್ ಕೊಟ್ಟಿದ್ದಾರೆ ಅಸಾದುದ್ದೀನ್ ಓವೈಸಿ. ಏನ್ ಹೇಳ್ತೀರಿ?
ತಪ್ಪೇನಿಲ್ಲ, ಒಳ್ಳೇದೇ ಅದು, ಒಳ್ಳೇದೇ ಅದು.
ವ್ಯಂಗ್ಯ ಸರ್ ಅವರು
ವ್ಯಂಗ್ಯ ಮಾಡೋರು ಇವ್ರಿಗೆ ಬುದ್ಧಿ ಅಲ್ಲ, rss ಬುದ್ಧಿ ಇದೆ ಅವ್ರಿಗೆ. They can rectify themselves. So ಅವ್ರು ವ್ಯಂಗ್ಯ ಮಾಡ್ಕೊಂಡು rss ಮದುವೆ ಆಗಬಾರ್ದು ಅಂತ ಏನಿಲ್ಲ, ಅವ್ರು ಮದುವೆನೂ ಮಾಡ್ಕೋಬೋದು, ಮಕ್ಕಳು ಮಾಡ್ಬೋದು, ಎಜುಕೇಷನ್ ಕೊಡ್ಬೋದು ನಾವು. ಬಟ್ ನಮ್ಮ ಸನಾತನ ಧರ್ಮ ಅನ್ನೋದು ಒಂದು ಓಷನ್ ಇದ್ದಂಗೆ, ಅದನ್ನು ಬೀಟ್ ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಬರೋವರೆಗೂ ನಾವು ಉದ್ಧಾರಕ್ಕಾಗಲ್ಲ.
ಯಾವ ಮನಸ್ಥಿತಿಯಿಂದ ಲಿಮಿಟೆಡ್ ಆಗಿ ಮಕ್ಕಳನ್ನ ಮಾಡ್ಕೊಳ್ತಿದ್ದಾರೆ ಹಿಂದೂಗಳು ನಿಮ್ಗನ್ಸುತ್ತೆ?
ಅದು
ಯಾಕಂದ್ರೆ ಮುಂಚೆ ನಮ್ಮ ತಾತ ನಮ್ಮ ಅಜ್ಜಿ ಕಾಲದಲ್ಲಿ ಎಂಟು ಹತ್ತು ಮಕ್ಳು ಇರ್ತಾ ಇದ್ರು.
ಭಯ ಭಯ ಬಡ್ತನ, ಭಯ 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 ಭಯದಿಂದ ಮಾಡ್ತಿರ್ಲಿಲ್ಲ.
ಆ ಭಯ ಇನ್ನೊಂದು ಸಮುದಾಯಕ್ಕಿಲ್ವಾ ಹಾಗಿದ್ರೆ?
ಯಾರಿಗೆ? ಅವ್ರಿಗೆ ಉದ್ದೇಶ ಏನಿದೆ ಅವ್ರಿಗೆ? ನಮಗೆ ಜಾಸ್ತಿ ಪಾಪ್ಯುಲೇಷನ್ ಇದೆಯೋ ನಮ್ಮ ಜಾಗ ಬಿಟ್ಕೊಡಿ, ಜಾಸ್ತಿ ಪಾಪ್ಯುಲೇಷನ್ ಇದೆಯೋ ನಮ್ಮ ಜಾಗ ಬಿಟ್ಕೊಡಿ, ನಾವು ಮಸೀದಿ ಕಟ್ಕೋತೀವಿ, ಅದು ಮಾಡ್ಕೋತೀವಿ, ಚರ್ಚ್ ಮಾಡ್ಕೋತೀವಿ, ಅದು ಮಾಡ್ಕೋತೀವಿ, ಇದು ಮಾಡ್ಕೋತೀವಿ ಅಂತ ಎಲ್ಲ ಪುಕಾರ ಎಬ್ಬಿಸ್ತಾರೆ.
ಹ್ಮ್ ಓಕೆ ಸರ್,
ಹಾಗಾಗಿ ಸೊ ತಪ್ಪೇನಿಲ್ಲ ಅದರಲ್ಲಿ.
ಓಕೆ, ನೀವು ನೀವು
ಪ್ರೊವೈಡೆಡ್ ಪ್ರೊವೈಡೆಡ್ ಅವ್ರಿಗೆ ಮೂರಲ್ಲ ಮೂರು ಮಕ್ಕಳು ಹಾಕಿದ್ರು ಅವ್ರಿಗೆ ಎಜುಕೇಷನ್ಗೆ ಒಂದು ಸಂಸ್ಕಾರ, ಒಂದು ದೇಶಪ್ರೇಮ ಹೇಳ್ಕೊಡ್ಬೇಕು. ಆ ಉದ್ದೇಶದಿಂದ ಮಾಡ್ಕೊ ಒದ್ಮೇಲೆ
ನಿಮ್ಮ ನಿಟ್ಟಿನಲ್ಲಿ ಸಮಾಜಕ್ಕೆ ಏನ್ ಹೇಳ್ತೀರಿ ಈ ವಿಚಾರ?
ನಾನು ಹೇಳೋದು ಏನಂದರೆ, ಫಸ್ಟು ದೇಶಪ್ರೇಮ ಬರಬೇಕು ಅವರಲ್ಲಿ, ನಮ್ಮ ಒಗ್ಗಟ್ಟು ಬರಬೇಕು, ನಮ್ಮ ದೇಶ, ನಮ್ಮ ಕಾಯಕ, ನಮ್ಮ ಕೆಲಸ, ನಮ್ಮ ಒಂದು ಭಕ್ತಿ ಎಲ್ಲ ಬರಬೇಕು. ಎಸ್ಪೆಷಲಿ ಹೆಣ್ಮಕ್ಳು ಹಿಂದೂಗಳಲ್ಲಿ ನಿಮ್ಮ ಸೇರಿಸ್ಕೊಂಡು ಕುಂಕುಮ ಕೊಡೋ ತಪ್ಪೇನಿಲ್ಲ, ಬಳೆ ಕೊಡೋ ತಪ್ಪೇನಿಲ್ಲ. ಇಷ್ಟು ದೊಡ್ಡ ಶರೀರ ದೇವ್ರು ಕೊಟ್ಟಿದ್ದಾನೆ. ಆಫ್ಟರ್ ಆಲ್ ಒಂದು point zero zero five M G ಕುಂಕುಮ ಇಟ್ಕೊಂಡ್ರೆ ನಿಮಗೆ ಭಾರ ಅಂತ ಕಮ್ಮಿ ಆಗಲ್ಲ, ಶರೀರ ತಕ್ಕ ಹೆಚ್ಚು ಕಮ್ಮಿ ಆಗಲ್ಲ. ಅವು ಮುಸ್ಲಿಮ್ಸ್ ಸತ್ಯ ಮಾಡ್ಕೊಂಡು ಆಗೋದು. ನಾವು ಮ ಧರ್ಮ ಕಾಪಾಡ್ತೀವಿ, ನಾವು ಸ ನಮಾಜ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ನೀವು ಮಾಡೋದೇ ಇಲ್ಲ, ದೇವಸ್ಥಾನಕ್ಕೆ ಹೋಗಲ್ಲ ಅಂತ. ನಮ್ಮಲ್ಲಿ ಯಾಕೆ ಆ ಥರ ಅಂತಂದರೆ, ನಾವು ದೇವಸ್ಥಾನಕ್ಕೆ ಹೋಗಲ್ಲ, ನಾವು ಅದೇನಿದೆ ಇದೇನಿದೆ ಒಡಫೆ ಹೊಡಿತೀವಿ. ಆ ದೇವರು ಹಾಗೆ ಮಾಡ್ತಾನೆ, ಅವನ್ನೇ ಕಾಪಾಡಬೇಕು, ನನಗೆ ಸಾಯಲಿ ಅವನು ಅಂತಂತಾನೆ ಅಷ್ಟೇ. ಸೊ ನಮ್ಮೆಲ್ಲ ಭಕ್ತಿಯೇ ಬರಬೇಕು, ಫಸ್ಟು ನಮ್ಮ ಭಕ್ತಿ ಬರಬೇಕು, ಅಂತರ್ಭಕ್ತಿ ಬ ಭಕ್ತಿ ಬರಬೇಕು, ಆತ್ಮಭಕ್ತಿ ಬರಬೇಕು. ಆವಾಗ ನಮ್ಮ ದೇವ್ರ ಭಕ್ತಿ ಬಂತಂದರೆ ಆಟೋಮೆಟಿಕ್ ಬೆಳೆಯುತ್ತೆ ಅದು.